ಅಪಾರ್ಟ್ ಹೋಟೆಲ್ನಲ್ಲಿ ಎಂ ರಾಮಚಂದ್ರ ರವರ ಕಂಠ ಸಿರಿಯಲ್ಲಿ ಜಾತಿ ಧರ್ಮದ ಜಂಜಾಟದಲ್ಲಿ ನಿತ್ಯ ಬಾಳು ಕತ್ತಲು ಎಂಬ ಧ್ವನಿ ಸುರಳಿ ಬಿಡುಗಡೆ ಸಮಾರಂಭವನ್ನ ಹಮ್ಮಿಕೊಳ್ಳಲಾಗಿತ್ತು ಇನ್ನು ಉದ್ಘಾಟನೆಯನ್ನು ಎಲ್ಲಾ ಧರ್ಮದ ಗುರುಗಳು ಸೇರಿ ಉದ್ಘಾಟನೆ ಮಾಡಿದರು ಕೊನೆಯಲ್ಲಿ ಎಲ್ಲಾ ಮುಖ್ಯ ಅತಿಥಿಗಳಿಗೂ ಹಾಗೂ ಆಗಮಿಸಿದ್ದ ಎಲ್ಲ ಗಣ್ಯರಿಗೂ ಸನ್ಮಾನ ಮಾಡಲಾಯಿತು ಎಂ ರಾಮಚಂದ್ರರವರು ಹಾಗೂ ಸಾಹಿತ್ಯ ಸಂಗೀತ ನಿರ್ದೇಶಕರಾದ ಮಂಜು ಕವಿರವರು ಸಾಲು ಮರದ ತಿಮ್ಮಕ್ಕರವರ ದತ್ತು ಪುತ್ರರಾದ ಉಮೇಶ್ ರವರು ಮಾಧ್ಯಮದ ಜೊತೆ ಕಾರ್ಯಕ್ರಮದ ಕುರಿತು ಮಾಹಿತಿಯನ್ನ ಹಂಚಿಕೊಂಡರು ಅನ್ನೋದಕ್ಕಿಂತ ಈ ಸಮಾಜದಲ್ಲಿ ಇರ್ತಕ್ಕಂಥ ತಾರತಮ್ಯಗಳ ವಿರುದ್ಧವಾಗಿ ಏನು ಇವತ್ತು ಜಾತಿ ಧರ್ಮಗಳ ವಿರುದ್ಧವಾಗಿ ಆಗ್ಬೋದು ಈ ಎಷ್ಟೇ ಕೋಟಿ ಇಟ್ಕೊಂಡ್ರು ಏನು ದಾನ ಧರ್ಮ ಮಾಡಿದಿರ ಮತ್ತು ಈ ಪ್ರಕೃತಿನ ಎಲ್ಲ ಹಾಳು ಮಾಡ್ತಾ ಇರ್ತಕ್ಕಂಥ ವಿಚಾರವಾಗಿ ಮೂರು ಹಾಡುಗಳನ್ನು ಆಡಿರೋದು ಅದನ್ನು ನಮ್ಮ ಸಹೋದರ ಮಂಜು ಕವಿಯವರು ಮೈಸೂರು ಬಹಳ ಈಗಾಗಲೇ ಅವರು ನೂರಾರು ಸಿನಿಮಾಗಳಿಗೆ ಕತೆ ಬರ್ತಿದ್ದಾರೆ ಹಾಡುಗಳನ್ನು ಆಡಿದ್ದಾರೆ ಬರ್ತಿದ್ದಾರೆ ಜೊತೆಗೆ ಈಗಾಗಲೇ ಒಳ್ಳೆಯ ಕಲಾವಿದರು ನಿಜವಾಗ್ಲೂ ಹೇಳಬೇಕು ಅಂದರೆ ಯಾರನ್ನೋ ಬೆಳೆಸೋದಲ್ಲ ಇಂಥ ಒಂದು ಕಲಾವಿದ್ರನ್ನ ದಯವಿಟ್ಟು ಮಾಧ್ಯಮದವರು ಸಿನಿಮಾ ಇಂಡಸ್ಟ್ರಿ ಆಗ್ಬೋದು ಎಲ್ಲರೂ ಇಂಥವ್ರನ್ನ ಬೆಳೆಸಬೇಕು ಇವರಲ್ಲಿ ಒಳ್ಳೆಯ ಕಲೆ ಇದೆ ಅದಕ್ಕೆ ಬೆಲೆ ಇಲ್ಲ ಅದಕ್ಕೋಸ್ಕರ ನಾವೆಲ್ಲರೂ ಸಹ ಇವ್ರನ್ನ ಬೆಳೆಸುವಂಥ ಕೆಲಸ ಮಾಡಬೇಕು ತುಂಬ ನೋವಾಗುತ್ತೆ ಈಗಾಗಲೇ ಹಲವಾರು ಸಿನಿಮಾಗಳು ಮಾಡಿದ್ದಾರೆ ಮ ಟೆಂಪರ್ ಆಗ್ಬೋದು ಮತ್ತು ಮ ಬಡವನ ಮಕ್ಕಳನ್ನ ಬೆಳೆಸಬೇಕು ಕಣ್ರಿ ಅಂತ ಇನ್ನೂ ಹಲವಾರು ಸಿನಿಮಾಗಳನ್ನು ಮಾಡಿದ್ದಾರೆ ಮಂಜು ಕವಿಯವರು ಇಂಥವ್ರಿಗೆ ಸಹ ನಿಜವಾಗಲೂ ಸಾಥ್ ಕೊಟ್ಟರೆ ಒಳ್ಳೆ ಇಂಡಸ್ಟ್ರಿಗೆ ಹೆಸರು ತರುವಂಥ ಕೆಲಸ ಈ ಶಕ್ತಿ ಇವರಲ್ಲಿ ಇದೆ ಇಂಥವ್ರನ್ನ ದಯವಿಟ್ಟು ಈ ಜ ಏನು ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥ ಪ್ರೊಡ್ಯೂಸರ್ಸ್ ಆಗ್ಬೋದು ಕಲಾ ಏನು ಡೈರೆಕ್ಟರ್ಸ್ ಆಗ್ಬೋದು ಇನ್ನಿತರರು ಇವ್ರನ್ನ ಮುಂದಕ್ಕೆ ತರುವಂಥ ಕೆಲಸ ಮಾಡಬೇಕು ನಾವು ಇವ್ರ ಜೊತೆಗಿರ್ತೀವಿ ಮುಂದಕ್ಕೆ ತಗೊಂಡೋಗಿ ಹೋಗ್ತೀವಿ ಜೊತೆಗೆ ಈ ಒಂದು ಏನು ಇವತ್ತು ಈ ಸಾಂಗ್ ಬಿಡುಗಡೆ ಆಗಿದೆ ಇದು ಇಡೀ ದೇಶಕ್ಕೆ ಮಾದರಿಯಾಗಲಿ ಅನ್ನೋದೇ ಆಸೆ ನಮ್ಮಲ್ಲಿರ್ತಕ್ಕಂಥ ಏನು ಬಸವಣ್ಣವರು ಮತ್ತು ಬೌದ್ಧದ ಬೌದ್ಧರು ನಮ್ಮ ಗೌತಮ ಬುದ್ಧರು ಆಗ್ಬೋದು ಇನ್ನಿತರ ಎಲ್ಲ ಕನಕದಾಸರು ಏನೇನು ಹೇಳಿದ್ದಾರೆ ಅವು ಕುಲಕುಲವೆಂದು ಒಡೆದಾಡಿದರೆ ನಮ್ಮ ಕುಲದ ನೆಲೆ ಬಲ್ಲಿರ ಅಂತ ಮತ್ತೆ ಏನು ಯಾವುದೇ ಜಾತಿ ಧರ್ಮ ಇಲ್ಲ ಮಾನವ ಜಾತಿ ಮಾನವ ಧರ್ಮ ಮಾನವ ಕುಲ ಅನ್ನೋ ನಿಟ್ಟಿನಲ್ಲಿ ನಾವು ಸಮಾನತೆಯಿಂದ ಬದುಕಬೇಕು ಬಾಳಬೇಕು ಅನ್ನೋ ಲೆಕ್ಕದಲ್ಲಿ ಇವತ್ತು ಹೋಗ್ಬೇಕಾಗಿದೆ ಯಾಕೆಂದರೆ ಈ ರಾಜಕೀಯವಾಗಿ ನೋಡ್ತಾ ಇದ್ದರೆ ಎಲ್ಲ ಕಡೆನೂ ಅಷ್ಟೇ ಎಲ್ಲದರಲ್ಲೂ ಇವತ್ತು ಜಾತಿ ಧರ್ಮಗಳಿಗೆ ಬೆಂಚಿ ಹುಚ್ಚಿ ನೆಮ್ಮದಿ ಹಾಳು ಇದ್ದಾರೆ ಸಮಾಜವನ್ನು ಹಾಳು ಮಾಡ್ತಾ ಇದ್ದಾರೆ ಎಲ್ಲರನ್ನು ನಿಜವಾಗ್ಲೂ ಆ ಒಂದು ದುಮ್ಮ ಕತ್ತಲೆಗೆ ಇವತ್ತೇನು ಟೈಟ್ಲ್ ಕೊಟ್ಟಿದ್ದೀವಿ ಕತ್ತಲೆ ಬೆಳಕಿಗೆ ತಳ್ತಾ ಇದ್ದಾರೆ ಅದನ್ನೆಲ್ಲ ಹೋಗಲಾಡಿಸ್ಬೇಕಾದ್ರೆ ಇಂಥ ಪ್ರಯತ್ನಗಳು ಆಗ್ತಾ ು ನಿಜ ಈಗ ಆಗ ಆಗಿನ ಕಾಲದಲ್ಲಿ ಬಸವಣ್ಣವರು ಇನ್ನಿತರ ಎಲ್ಲರೂ ಸಹ ಇದು ನಿರ್ಮೂಲನೆ ಆಗಬೇಕು ಮಾನವ ಧರ್ಮ ಮಾನವ ಕುಲ ಬರಬೇಕು ಅಂತ ಹೇಳಿದರು ಬಟ್ ನಾವು ಅದನ್ನು ಪ್ರಯತ್ನ ಮಾಡ್ತಾ ಇರಬೇಕು ಯಾರೋ ಒಬ್ರು ಇಂಥ ಕಲಾವಿದರ ಜೊತೆಗೆ ನಾವು ಪ್ರಯತ್ನ ಮಾಡಿ ಇದನ್ನು ಹೋಗಲಾಡಿಸುವಂಥ ಕೆಲಸ ಅದನ್ನು ಮರೆಯುವಂಥ ಕೆಲಸ ಜಾತಿಯ ಧರ್ಮಗಳನ್ನು ಮರದಿಯಬೇಕು ನಾವು ಮಾನವ ಕುಲ ನಾವು ಸಾಯ್ತೀವಿ ಬದುಕ್ತೀವಿ ಅಂತ ಗೊತ್ತಿದ್ರೂ ನಾವು ಈ ಜಾತಿ ಧರ್ಮಗಳಲ್ಲಿ ಫಲ ಏನು ಸಿಗುತ್ತೆ ಅನ್ನೋದನ್ನು ಯೋಚನೆ ಮಾಡಬೇಕಾಗಿದೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ನನಗೆ ಅವಕಾಶ ಮಾಡಿಕೊಟ್ಟಂಥ ಮಂಜು ಕವಿಗೆ ಜೊತೆಗೆ ಇಲ್ಲಿ ಇವನು ಗಣ್ಯರು ಬಂದಿದ್ದಾರೆ ಮಳವಳ್ಳಿ ಮಹಾದೇವ ಸ್ವಾಮಿಗಳು ಎಲ್ಲ ಧರ್ಮದ ಗುರುಗಳು ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರು ಅಮರ್ ಸರ್ ಅವರು ಮುನಿಮಾರಪ್ಪ ಸರ್ ಅವರು ಇನ್ನೂ ಹೋರಾಟಗಾರರು ಎಲ್ಲರೂ ನಮ್ಮ ಜೊತೆಗಿದ್ದಾರೆ ನಿಜವಾಗ್ಲೂ ನಾವು ಅವರಿಗೆಲ್ಲ ಋಣಿಯಾಗಿರ್ತೀನಿ ನನ್ನ ಮಾತುಗಳನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಭಾರತ್ ಜೈ ಭೀಮ್ ಅದೇ ಹೇಳ್ತಾ ಇರೋದು ಇದನ್ನೆಲ್ಲ ನಾವು ಸಮಾನತೆಯಿಂದ ಎಲ್ಲ ಧರ್ಮಗಳು ಸಮಾನತೆಯಿಂದ ಒಂದಾಗಿ ಇದ್ದೀವಿ ಅನ್ನೋದ ಪ್ರೂವ್ ಮಾಡಬೇಕು ಅಂತ ಯಾಕೆಂದರೆ ಇವತ್ತು ಯಾವ ಒಂದು ಧರ್ಮ ನೋಡಿದ್ರೆ ಒಂದು ಜಾತಿ ನೋಡಿದ್ರೆ ಆಗಲ್ಲ ಒಂದು ಧರ್ಮ ನೋಡಿದ್ರೆ ಆಗೋಲ್ಲ ನಾವೆಲ್ಲರೂ ಜೊತೆಯಲ್ಲಿದ್ದೀವಿ ಒಂದು ಕುಟುಂಬದವರಾಗಿದ್ದೀವಿ ಮಾನವ ಕುಲ ಅನ್ನೋದು ನಾವು ಫ್ಲೂ ಮಾಡಬೇಕು ಅನ್ನೋದಕ್ಕೋಸ್ಕರ ಇವತ್ತು ಅವ್ರನ್ನೆಲ್ಲ ಎಲ್ಲ ಧರ್ಮದ ಗುರುಗಳನ್ನೂ ಎಲ್ಲ ಜಾತಿ ಧರ್ಮದವರು ಎಲ್ಲದಕ್ಕೂ ಸೇವೆ ಮಾಡ್ತಾ ಎಲ್ಲ ಜಾತಿ ಧರ್ಮಗಳಲ್ಲೂ ಬಡವರು ಇದ್ದಾರೆ ಸರ್ ಅವ್ರ ನ್ಯಾಯ ಸಿಗಬೇಕು ಅನ್ನೋದೇ ನಮ್ಮ ಉದ್ದೇಶ ಏನೆಲ್ಲ ತುಂಬ ಧನ್ಯವಾದಗಳು ಜಾತಿ ಧರ್ಮದ ಜಂಜಾಟದಲ್ಲಿ ಬಾಳು ಕತ್ತಲು ಎನ್ನುವ ಒಂದು ಗೀತೆಯನ್ನು ರಚಿಸಿ ರಾಗ ಸಂಯೋಜನೆ ಮಾಡಿದ್ದೀನಿ ಅದಕ್ಕೆ ನನ್ನ ಪ್ರೀತಿಯ ಅಣ್ಣನವರಾದ ಚಿನ್ನಿ ಅಣ್ಣನವರು ಅದ್ಭುತವಾಗಿ ಧನಿ ನೀಡಿದ್ದಾರೆ ಸೊ ಸಮಾಜದಲ್ಲಿ ನಾವೆಲ್ಲರೂ ಸಮನಾಗಿ ಬಾಳಬೇಕು ಅನ್ನೋದು ಈ ಹಾಡು ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ ಗಾಳಿ ಬೆಳಕು ನೀರು ಸೃಷ್ಟಿಕರ್ತ ಕೊಟ್ಟಿದ್ದಾನೆ ಅವರು ಯಾವ ಜಾತಿ ಅಂತೇಳಿ ನಮಗೆ ಆ ಸೃಷ್ಟಿಕರ್ತ ನಮಗೆ ಗಾಳಿ ಬೆಳಕು ನೀರನ್ನು ನೀಡಿಲ್ಲ ನಾವೆಲ್ಲರೂ ಸರ್ವಧರ್ಮ ಸಮನ್ವಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ನಾವು ಹಾಸ್ಪಿಟ್ಲಲ್ಲಿ ಹೋಗಿ ಒಂದು ಬ್ಲಡ್ ಕೊಡ್ತೀವಿ ಎಮರ್ಜೆನ್ಸಿಗೆ ಡಾಕ್ಟ್ರು ಯಾವ ಜಾತಿಯ ಬ್ಲಡ್ ಅಂತ ಕೇಳಲ್ಲ ಅನ್ನ ಬೆಳೆಯೋ ರೈತ ತನ್ನ ಅನ್ನ ಬೆಳೀತಾ ಇರ್ತಾನೆ ಯಾವ ಜಾತಿ ವರ್ಗದವರು ಅನ್ನ ಬೆಳೆ ರೈತನಾಗಿ ಬೆಳೀತಾ ಇದ್ದಾರೆ ನಮ್ಮ ದೇಶಕ್ಕೆ ಅನ್ನ ನೀಡ್ತಾರೆ ಅಂತ ಕೇಳಲ್ಲ ಗಡಿಲಿ ಯೋಧರು ನಮ್ಮ ದೇಶ ರಕ್ಷಣೆ ಮಾಡ್ತಾ ಇರ್ತಾರೆ ಅವ್ರದ್ದು ಯಾವ ಧರ್ಮ ಅಂತ ನಾವು ಯಾರೂ ಕೇಳಲ್ಲ ಸೊ ಇದೆಲ್ಲ ಇಟ್ಕೊಂಡ್ಮೇಲೆ ನಾವು ಯಾಕೆ ಜಾತಿ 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 ಅಂತ ಹೊಡೆದಾಡ್ತೀವಿ ಅನ್ನೋದು ನಿಜವಾಗ್ಲೂ ಇವತ್ತಿಗೂ ಗೊತ್ತಿಲ್ಲ ಎಲ್ಲ ಅವ್ರವ್ರ ಧರ್ಮ ಅವರವರ ಇದಕ್ಕೆ ಸೀಮಿತವಾಗಿ ಜೀವನ ಪೂರ್ತಿ ಅವರು ಸತ್ತೇ ಹೋಗ್ಬಿಡ್ತಾರೆ ಜಾತಿ ಧರ್ಮಗಳ ಒಡೆದಾಟದಲ್ಲಿ ನಿಜವಾಗ್ಲೂ ಅವ್ರಿಗೆ ಎಷ್ಟು ವಯಸ್ಸಾಗಿದೆ ನಮ್ಗೆ ಎಷ್ಟಾಗಿದೆ ಅನ್ನೋದೇ ಗೊತ್ತಾಗದೆ ಅರಿವಿಲ್ಲದೆ ಹೋಗುತ್ತೆ ನಾವೆಲ್ಲರೂ ಮಾನವ ಕುಲ ಒಂದೇ ಅಂಥೇಳಿ ಈ ಗೀತೆಯಲ್ಲಿ ಅದ್ಭುತವಾಗಿ ನಮ್ಮ ಓಡಿಚಿನ್ನಿ ಅಣ್ಣವರು ದನಿಯನ್ನು ನೀಡಿ ಒಂದು ಸಮಾಜಕ್ಕೆ ಸಂದೇಶವನ್ನು ಸಾರಿದ್ದಾರೆ ಬಿ ಎಸ್ ಎಸ್ನ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಓಡಿಚಿನ್ನಿ ಅಣ್ಣನವರ ಎಲ್ಲ ಸ್ನೇಹಿತರಿಗೂ ಹಾಗೂ ನಮಗೆ ಚಿಂತಾಮಣಿ ಅಮರ್ ಸರ್ ಅವರು ಬಂದಿದ್ದಾರೆ ನಮ್ಮ ಪ್ರತಿಯೊಂದು ಪ್ರೋಗ್ರಾಮ್ಗೂ ನಮ್ಮ ಬೆನ್ನೆಲುಬಾಗಿ ನಿಂತು ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಹಾಗೆ ಮಹೇಶ್ ಯೋಗೇಶ್ ಯೋಗೇಶ್ ಅಣ್ಣ ಯೋಗೇಶ್ ಯೋಗೇಶ್ ಸರ್ ಬಂದಿದ್ದಾರೆ ನಿಜವಾಗ್ಲೂ ನೋಡಿ ಅವರು ತುಂಬ ಪುಣ್ಯ ಮಾಡಿದ್ದಾರೆ ನಮಗೆ ಅಪ್ಪ ಅಪ್ಪ ಇಲ್ಲ ಅಮ್ಮ ಮಾತ್ರ ಇದ್ದಾರೆ ಬಟ್ ಅವ್ರಿಗೆ ಎಷ್ಟೋ ಜನ ತಾಯಂದಿರು ಇದ್ದಾರೆ ಎಷ್ಟೋ ಜನ ತಂದೆರಿದ್ದಾರೆ ಎಷ್ಟೋ ಜನ ಸಹೋದರರು ಇದ್ದಾರೆ ನಿಜವಾಗ್ಲೂ ಅವ್ರು ನಿಜವಾಗ್ಲೂ ಪುಣ್ಯ ಮಾಡಿದ್ದಾರೆ ಸರ್ ಅಂಥವ್ರದ್ದೆಲ್ಲ ಸೇವೆ ಮಾಡಿಕೊಂಡು ಅದು ಮಾಡೋದ್ರಿಂದ ನಿಜವಾಗ್ಲೂ ಅವ್ರಿಗೆಲ್ಲ ಸಪೋರ್ಟ್ ಮಾಡಿ ಅಂತೇಳಿ ನಾನು ಮತ್ತೊಮ್ಮೆ ಇದ್ದೀನಿ ಎಲ್ಲೋ ಬೀದಿ ಬೀದಿ ಬದಿಲಿ ಬಿದ್ದಿರ್ತಾರೆ ಅವ್ರು ಯಾವ ಊರವರು ಯಾವ ಜಾತಿ ಅಂತೇಳಿ ಎಷ್ಟೋ ಶ್ರೀಮಂತರು ಕೇಳಲ್ಲ ಅಂಥವ್ರನ್ನೆಲ್ಲ ರಕ್ಷಣೆ ಮಾಡಿ ಅವ್ರನ್ನೆಲ್ಲ ಆರೈಕೆ ಮಾಡಿ ಸ್ವಂತ ತಂದೆ ತಾಯಿಗಳ ಥರ ನೋಡ್ತಾ ಇದ್ದಾರೆ ಸೊ ಅವ್ರಿಗೆಲ್ಲ ಸಪೋರ್ಟ್ ಮಾಡಿ ಅಂತ ನಾನು ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಉಮೇಶ್ ಸಾಲ್ಮರ್ ತಿಮ್ಮಕ್ಕವ್ರ ಮಗ ಮಾತಾಡ್ತಾ ಇದ್ದೀನಿ ಭಾಳ ವಿಶೇಷದಿಂದಲೇ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೇವೆ ಮಂಜು ಮಂಜು ಕವಿಯವರ ಸಾಹಿತ್ಯದಲ್ಲಿ ಸಮಾಜ ಸೇವಕರು ಸಮಾಜದ ಸುಧಾರಕರು ಆದಂತಹ ಉರುಡಿ ಚಿನ್ನಿ ರಾಮಚಂದ್ರ ಅಂತ ಏನು ಕರಿತೀವಿ ಉರುಡಿ ಚಿನ್ನಿ ಅವರ ಕಂಠಧ್ವನಿಯಲ್ಲಿ ಮೂಡಿ ಬಂದಂತಹ ಒಂದು ವಿಶೇಷವಾದಂತಹ ಗೀತೆ ಜಾತಿ ಧರ್ಮಗಳ ಜಂಜಾಟದಲ್ಲಿ ಅಂತ ಖಂಡಿತ ಇದು ಕೇವಲ ಒಂದು ಜಿಲ್ಲೆ ಒಂದು ತಾಲೂಕು ಅಥವಾ ಒಂದು ರಾಜ್ಯದ ಸಮಸ್ಯೆ ಆಗಿಲ್ಲ ಇಡೀ ದೇಶಾದ್ಯಂತ ಇದು ಭಾಳ ವಿಜೃಂಭಿಸ್ತಾ ಇದೆ ಇವತ್ತು ಜಾತಿ ಜಾತಿಗಳ ನಡುವೆ ಕಲಹಗಳು ಧರ್ಮ ಧರ್ಮಗಳ ನಡುವೆ ಕಲೆಗಳು ನಡೆಯುತ್ತಿರುವಂತಹ ಸಂದರ್ಭದಲ್ಲಿ ಮನುಷ್ಯ ಜಾತಿ ದೊಡ್ಡದು ಅದಕ್ಕಿಂತ ಯಾವ ಜಾತಿನೂ ದೊಡ್ಡದಿಲ್ಲ ಯಾವ ಧರ್ಮನೂ ದೊಡ್ಡದಿಲ್ಲ ಮಾನವೀಯತೆಯೇ ದೊಡ್ಡದು ಅಂತ ಸಾರುವಂಥ ಒಂದು ವಿಶೇಷವಾದಂತಹ ಗೀತೆಯನ್ನು ಹಾಡಿದ್ದಾರೆ ಅವ್ರಿಗೆ ಒಳ್ಳೆಯದಾಗಲಿ ನಾವೆಲ್ಲರೂ ಕೂಡ ಈ ತತ್ವಗಳನ್ನ ಅಳವಡಿಸ್ಕೋಬೇಕು ಸುಮ್ಮನೆ ಎಲ್ಲೋ ಭಾಷಣಗಳು ಮಾಡೋದು ವೇದಿಕೆಗಳು ಸಿಕ್ಕಿದ್ರೆ ಒಂದೊಂದು ಗಂಟೆ ಭಾಷಣ ಬಿಗಿಯೋದ್ರಿಂದ ಏನೂ ಇಲ್ಲ ಇಲ್ಲಿ ಭಾಷಣ ಬಿಗಿದು ಹೊರಗಡೆ ಹೋಗಿ ನಂದೇ ದೊಡ್ಡದು ಅಂದರೆ ಏನು ಪ್ರಯೋಜನ ಆಗೋದಿಲ್ಲ ನಾವು ನಿಜವಾಗ್ಲೂ ಮಾನವೀಯ ನೆಲೆಯಲ್ಲಿ ನಡೀಬೇಕಾಗಿದೆ ಧರ್ಮಗಳು ಇರೋದು ಮನುಷ್ಯನ ಸುಧಾರಣೆ ಮಾಡಲಿಕ್ಕೆ ಹೊರತು ಮನುಷ್ಯರ ನಡುವೆ ಬೆಂಕಿ ಹೆಚ್ಚಕ್ಕೆ ಯಾವ ಧರ್ಮನೂ ಇಲ್ಲ ನಿಜವಾಗ್ಲೂ ನಾವು ಓದಿದಂತಹ ಸಂದರ್ಭದಲ್ಲಿ ಭಾಳ ಕೆಲವೊಂದು ವಿಷಯ ಕೆಲವೊಂದು ಧರ್ಮಗಳಲ್ಲಿ ಪದದಲ್ಲಿ ಬದುಕಿನ ಅರ್ಥವನ್ನು ತಿಳಿಸಿದ್ದಾರೆ ಅಂತ ಈ ದೇಹ ಇರದೆ ಇನ್ನೊಬ್ರಿಗೆ ಸಹಾಯ ಮಾಡಲಿಕ್ಕೆ ಅಂತ ಆತರ ಯಾರು ಬದುಕ್ತಿದ್ದಾರೆ ಹೇಳಿ ಇನ್ನೊಬ್ರು ದೇಹವನ್ನು ಕೊಯ್ದು ಬದುಕುವಂಥ ಸ್ಥಿತಿ ಬಂದ್ಬಿಟ್ಟಿದೆ ಈಗ ಅಂತ ಸ್ಥಿತಿ ಬೇಡ ಅಂತ ಈ ಸಂದರ್ಭದಲ್ಲಿ ಹೇಳಿ ಒಳ್ಳೆ ಗೀತೆಯನ್ನು ಕೊಟ್ಟಿದ್ದಾರೆ ಇದೆಲ್ಲ ಭಾಷೆಯಲ್ಲಿ ತರ್ಜಮೆ ಆಗಲಿ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬದುಕೋಣ ಮನುಷ್ಯರಾಗಿ ಹುಟ್ಟಿದೀವಿ ಮನುಷ್ಯರಾಗಿ ಸಾಯೋಣ ನಮಸ್ಕಾರ ನಮಸ್ಕಾರ ಈ ದಿನ ಮಂಜು ಕವಿಯವರ ಒಂದು ಸಾಹಿತ್ಯದಲ್ಲಿ ಮೂಡಿಬಂದಿರತಕ್ಕಂಥ ಜಾತಿ ಜಾತಿ ಧರ್ಮ ಧರ್ಮಗಳ ಆ ಕತ್ತಲಿನಿಂದ ಬೆಳಕಿನಡೆಗೆ ಅನ್ನೋ ಒಂದು ಅದ್ಭುತವಾದಂಥ ಒಂದು ಗೀತೆಯನ್ನು ಇವತ್ತು ಭಾರತೀಯರ ಸೇವಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರು ಸಂಸ್ಥಾಪಕರು ಆಗಿರತಕ್ಕಂಥ ಉಡಿ ಚಿನ್ನಿ ಉಡಿ ರಾಮಚಂದ್ರರವರ ಒಂದು ಒಂದು ದ ಕಂಠದಲ್ಲಿ ಇವತ್ತೇನು ಮೂಡಿಬಂದಿದೆ ಅವರ ಇಬ್ಬರಿಗೂ ಮೊದಲನೇದಾಗಿ ಶುಭಾಶಯಗಳನ್ನು ಕೊಡ್ತಾ ಇದ್ದೇನೆ ಪ್ರಸ್ತುತ ಕಾಲಮಾನಕ್ಕೆ ಇವತ್ ಇವತ್ತಿನ ಪರಿಸ್ಥಿತಿಗೆ ನಿಜವಾಗಲೂ ಬೇಕಾಗಿರ್ತಕ್ಕಂಥ ಹಾಡು ಯಾಕಂತ ಹೇಳಿದ್ರೆ ಇವತ್ತು ಭಾರತ ದೇಶ ಅಪಾಯದ ಅಂಚಿನಲ್ಲಿದೆ ಇವತ್ತು ಧರ್ಮ ಧರ್ಮಗಳ ಮಧ್ಯೆ ಇವತ್ತು ವಿಭಿನ್ನವಾದಂಥ ಒಂದು ಭಾರತ ದೇಶ ಅನೇಕ ಧರ್ಮಗಳನ್ನು ಒಳಗೊಂಡಂತೆ ಅನೇಕ ಜಾತಿಗಳನ್ನು ಒಳಗೊಂಡಂತೆ ಭವ್ಯವಾದಂಥ ಒಂದು ಭಾರತ ದೇಶ ಏನಿತ್ತು ಇವತ್ತು ಅದು ಎಲ್ಲೋ ಒಂದು ಕಡೆ ಅಪಾಯದ ಅಂಚು ಕಡೆಗೆ ಇವತ್ತು ಸಾಕ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತು ಮಂಜು ಕವಿ ಅಂತ ಒಂದು ಯುವ ಕವಿಗಳು ಇವತ್ತು ಮುಂದಿನ ಅಪಾಯವನ್ನು ಅರಿತು ಇವತ್ತು ಅಂಥ ಅದ್ಭುತವಾದಂಥ ಎಲ್ಲ ಯಾವುದೇ ಧರ್ಮ ಇಲ್ಲ ಯಾವುದೇ ಜಾತಿ ಇಲ್ಲ ಮನುಷ್ಯರೆಲ್ಲರೂ ಒಂದೇ ಅನ್ನೋ ಸಾರುವಂಥ ಒಂದು ಗೀತೆಯನ್ನು ಅದ್ಭುತವಾದಂಥ ಗೀತೆಯನ್ನು ಕೊಟ್ಟಿದ್ದಾರೆ ಅವರಿಗೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಚಲನಚಿತ್ರ ರಂಗದಲ್ಲಿ ಒಳ್ಳೆಯ ಹೆಸರು ಬರಲಿ ಅಂತೇಳಿ ಮತ್ತು ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಉಡಿ ಸರ್ಗೂ ಸಹ ಒಳ್ಳೆಯ ಹೆಸರು ಚಲನಚಿತ್ರರಂಗದಲ್ಲಿ ಬರಲಿ ಅಂತೇಳಿ ಅವರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದಾರೆ ಯಾಕಂದರೆ ಅವರು ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಆಲ್ರೆಡಿ ಮಾಡ್ತಾ ಇದ್ದಾರೆ ನಮ್ಮಂಥ ಯುವಕರಿಗೆ ಸ್ಫೂರ್ತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಜಾತಿ ಜಾತಿ ಜಂಜಾಟದಲ್ಲಿ ಅನ್ನೋ ಒಂದು ಅದ್ಭುತವಾದಂಥ ದುಣಿ ಬಿಡುಗಡೆ ಆಗಿದ್ದು ಭಾಳ ಸಂತೋಷ ಆಯಿತು ಇವತ್ತು ಪ್ರತಿಯೊಬ್ಬರು ತಲೆಯಲ್ಲಿರೋದು ಆ ನಂದು ಮೇಲ್ಜಾತಿ ನಂದು ಕೀಲು ಜಾತಿ ಅನ್ನೋ ಒಂದು ಭಾಳ ತಾರತಮ್ಯದಲ್ಲಿ ಮಾತಾಡ್ತಾರೆ ಸೊ ಒಂದೇ ನಾನು ಏನೋ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಸೂರ್ಯನಗಿಲ್ಲ ಜಾತಿ ಚಂದ್ರ ಂಗಿಲ್ಲ ಜಾತಿ ಗಾಳಿಗಿಲ್ಲ ಜಾತಿ ತಿನ್ನು ಅನ್ನಕ್ಕಿಲ್ಲ ಜಾತಿ ನಾವು ಯಾಕೆ ಜಾತಿ ಜಾತಿ ಅಂತ ಬಡದಾಡಿ ಸಾಯ್ಬೇಕೇಳಿ ಮನುಷ್ಯ ಜಾತಿ ಒಂದೇ ಈ ಭೂಮಿ ಮೇಲೆ ಶಾಶ್ವತವಾಗಿರುವಂಥದ್ದು ನಾವೆಲ್ಲರೂ ಮನುಷ್ಯರು ಮಾನವರಾಗಬೇಕು ಫಸ್ಟು ಮನುಷ್ಯತ್ವ ನಮ್ಮಲ್ಲಿ ನೆಲೆ ಊರಬೇಕು ಇವತ್ತು ಎಷ್ಟೋ ಜನ ಬೀದಿ ಬದಿಯಲ್ಲಿ ಸಾಯುವಂಥ ವ್ಯಕ್ತಿಗಳಿದ್ದಾರೆ ಅವರು ಎಷ್ಟು ಕಷ್ಟಪಡ್ತಿದ್ದಾರೆ ಅಂದರೆ ಅದನ್ನು ಹೇಳೋದಕ್ಕೆ ಸಾಧ್ಯ ಇಲ್ಲ ಹಾಗೆ ಹುಡಿ ಚಿನ್ನಣ್ಣವ್ರ ಬಗ್ಗೆ ಹೇಳಬೇಕು ಅಂದರೆ ಅವರು ಇದು ಆಲ್ರೆಡಿ ಮೂರನೇ ಸಾಂಗು ಪ್ರತಿಯೊಂದು ಸಾಂಗನ್ನು ಕೂಡ ಅದ್ಭುತವಾಗಿ ಅವರು ಅದನ್ನು ಧನಿಸ್ರು ಅವರೊಂದು ಗಾಯನದ ಮುಖಾಂತರ ಎಲ್ಲ ಸಮಾಜಕ್ಕೆ ಅರ್ಪಣೆ ಮಾಡಿದರೆ ಭಾಳ ಸಂತೋಷ ಆಗುತ್ತೆ ಇನ್ನೂ ಅತಿ ಹೆಚ್ಚು ಅವರಿಗೆ ಭಗವಂತ ಆಯುಷು ಆರೋಗ್ಯ ಕೀರ್ತಿ ಸಂಪತ್ತನ್ನು ಕೊಡಲಿ ಎಲ್ಲ ಕನ್ನಡಿಗರ ಆಶೀರ್ವಾದ ಸಿಗಲಿ ಈ ರೀತಿ ಕೆಲಸಗಳು ಈ ರೀತಿ ಸಮಾಜದ ಬದಲಾವಣೆಯ ಕೆಲಸಗಳು ಆಗಬೇಕು ಅದು ಉಡಿ ಚಿಹ್ನವರಿಂದ ಆಗಲಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ ಈ ಒಂದು ವೇದಿಕೆಗೆ ಕರೆಸಿದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು ಯಾವುದೂ ಜಾತಿ ಗೀತಿ ಅಂತ ಏನೂ ಇಲ್ಲ ಮನುಷ್ಯ ಜಾತಿ ಒಂದೇ ಮನುಷ್ಯರು ಪ್ರತಿಯೊಬ್ಬ ಕಷ್ಟದಲ್ಲಿರ್ತಕ್ಕಂಥ ಕನ್ನಡಿಗರಿಗೆ ಕಷ್ಟದಲ್ಲಿರ್ತಕ್ಕಂಥ ಮನುಷ್ಯರಿಗೆ ಸಪೋರ್ಟ್ ಮಾಡಿ ಸಹಾಯ ಮಾಡಿ ಅಂತ ಕೇಳಕ್ಕೆ